ವಿಧಾನದಿಂದ ನೀವು ತುಂಬ ಇಷ್ಟಪಟ್ಟವರನ್ನು ನಿಮ್ಮ ಜೊತೆ ಇರುವ ಹಾಗೆ ಮಾಡಿಕೊಳ್ಳಬಹುದು. ಹೌದು ಸ್ನೇಹಿತರೆ, ಇದು ಅತ್ಯಂತ ಪ್ರಭಾವಶಾಲಿ ಮತ್ತು ಶಕ್ತಿಶಾಲಿಯಾದ ವಿಧಾನ. ಈ ವಿಧಾನದಿಂದ ನೀವು ತುಂಬ ಇಷ್ಟಪಟ್ಟವರನ್ನು ಜೀವನ ಪೂರ್ತಿಯಾಗಿ ನಿಮ್ಮ ಜೊತೆನೇ ಇರುವ ಹಾಗೆ ಮಾಡಿಕೊಳ್ಳಬಹುದು. ಅವರು ನಿಮ್ಮಿಂದ ಎಷ್ಟೇ ದೂರವಿದ್ದರೂ ಕೂಡ ನಿಮ್ಮ ಹತ್ತಿರ ಬಂದು ನಿಮ್ಮ ಜೊತೆ ಸಂತೋಷದಿಂದ ಪ್ರೀತಿಯಿಂದ ಇರುತ್ತಾರೆ. ಹೌದು, ಇದೆಲ್ಲ ಸಕ್ಸಸ್ಫುಲ್ ಆಗಬೇಕಂದ್ರೆ ಈ ತಂತ್ರವನ್ನು ಒಂದು ಸಾರಿ ಮಾಡಿ ನೋಡಿ, ಖಂಡಿತ ಆಗತ್ತೆ. ವೀಕ್ಷಕರೇ, ಇದು ಜ್ಯೋತಿಷ್ಯ ಪರಿಹಾರ ಮತ್ತು ಜ್ಯೋತಿಷ್ಯ ಸಲಹೆ. ಇದು ಜ್ಯೋತಿಷ್ಯಕ್ಕೆ ಸಂಬಂಧಪಡುತ್ತದೆ. ಈ ಸರಳ ವಿಧಾನವನ್ನು ನೀವು ಒಂದು ಸಾರಿ ಮಾಡಿ ನೋಡಿ, ಖಂಡಿತ ನಿಮ್ಮ ಕೆಲಸ ಕೂಡ ಆಗತ್ತೆ. ಈ ತಂತ್ರವನ್ನು ಹೇಗೆ ಮಾಡುತ್ತಾರೆ ಎಂಬುದನ್ನು ಸಂಪೂರ್ಣವಾಗಿ ತಿಳಿಸಿಕೊಡುತ್ತೇನೆ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಹಾಗೆ ಈ ವಿಡಿಯೋಗೆ comment ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ವೀಕ್ಷಕರೇ, ಈ ತಂತ್ರವನ್ನು ಮಾಡಲು ನಿಮಗೆ ಬೇಕಾಗುವ ಸಾಮಗ್ರಿ ಏನೆಂದರೆ ಒಂದೇ ಒಂದು ತಾಮ್ರದ ಪಾತ್ರೆ ಬೇಕಾಗತ್ತೆ. ಹೌದು, ಈ ತಂತ್ರವನ್ನು ಮಾಡಲು ನಿಮಗೆ ತಾಮ್ರದ ಪಾತ್ರೆ ಬೇಕಾಗತ್ತೆ. ಆ ತಾಮ್ರದ ಪಾತ್ರೆಯ ಮೇಲೆ ವಿಡಿಯೋದಲ್ಲಿ ತೋರಿಸಿರುವ ಈ ಮಂತ್ರವನ್ನು ಒಂದು ಮಾರ್ಕರ್ನಿಂದ ಬರೆದುಕೊಳ್ಳಿ. ಮಂತ್ರವನ್ನು ಬರೆದ ಆದ ನಂತರ ಅದರ ಕೆಳಗಡೆ ನೀವು ಯಾರನ್ನು ನಿಮ್ಮ ಜೊತೆನೇ ಇರುವ ಹಾಗೆ ಮಾಡಿಕೊಳ್ಳಬೇಕು ಎಂದು ಅಂದ್ಕೊಂಡಿದ್ರ ಆ ವ್ಯಕ್ತಿಯ ಹೆಸರನ್ನು ಬರೆದುಕೊಳ್ಳಿ. ಅದು ಆದ ನಂತರ ಒಂದು ಪ್ಲಸ್ ಚಿಹ್ನೆಯನ್ನು ಹಾಕಿ ಕೆಳಗಡೆ ನಿಮ್ಮ ಹೆಸರನ್ನು ಬರೆದುಕೊಳ್ಳಿ. ಹೀಗೆಲ್ಲ ಆ ಪಾತ್ರೆಯ ಒಳಗಡೆ ಬರೆದ ಆದ ನಂತರ ಆ ಪಾತ್ರೆಯಲ್ಲಿ ಒಂದು ಲೋಟ ನೀರನ್ನು ಹಾಕಿಕೊಳ್ಳಿ. ನೀರನ್ನು ಹಾಕಿದ ಮೇಲೆ ನೀವು ಯಾರನ್ನು ನಿಮ್ಮ ಜೊತೆನೇ ಇರುವ ಹಾಗೆ ಮಾಡಿಕೊಳ್ಳಬೇಕು ಅಂದ್ಕೊಂಡಿದ್ರೋ ಆ ವ್ಯಕ್ತಿಯ ಫೋಟೋವನ್ನು, ಅಂದರೆ ಅವರ ಫೋಟೋವನ್ನು ಇಮ್ಯಾಜಿನೇಷನ್ ಮಾಡಿಕೊಳ್ಳಿ. ಆ ಪಾತ್ರೆಯ ನೀರಿನ ಒಳಗಡೆ ಆ ಫೋಟೋವನ್ನು ಕಾಣುವಂತೆ ನೀವು ಇಮ್ಯಾಜಿನೇಷನ್ ಮಾಡ್ಕೊಳ್ಳಬೇಕಾಗತ್ತೆ. ಇದನ್ನು ನೀವು ಐದು ನಿಮಿಷಗಳ ಕಾಲ ಮಾಡ್ಕೋಬೇಕಾಗತ್ತೆ. ಹೀಗೆ ಮಾಡಿದ ಮೇಲೆ ಆ ಪಾತ್ರೆಯನ್ನು ಒಂದು ದಿನ ಕಾಲ ನಿಮ್ಮ ಮನೆಯ ದೇವರ ಕೋಣೆಯಲ್ಲಿ ಇಟ್ಕೋಬೇಕಾಗತ್ತೆ. ಒಂದು ದಿನ ಆದ ನಂತರ ಆ ಪಾತ್ರೆಯನ್ನು ಒಂದು ಕೆಂಪಾದ ಸಮವಸ್ತ್ರದಲ್ಲಿ ಕಟ್ಟಿ ಮರುದಿನ ಆ ಪಾತ್ರೆಯನ್ನು ತೆಗೆದುಕೊಂಡು ಹೋಗಿ ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ ಸ್ಮಶಾನದಲ್ಲಿ ಅಡ್ಡಿ ಮುಚ್ಚಿ ಬರಬೇಕಾಗತ್ತೆ. ಹೀಗೆ ನೀವು ಈ ತಂತ್ರವನ್ನು ಮಾಡಿದ್ದೇ ಆಗಿದ್ದರೆ ಇದು ವರ್ಕ್ ಆಗತ್ತೆ. ಮತ್ತು ಈ ತಂತ್ರವನ್ನು ನಿಮಗೆ ಮಾಡಲು ಆಗುವುದಿಲ್ಲ ಅಂದರೆ ವಿಡಿಯೋದಲ್ಲಿ ತೋರಿಸಿರುವ ಗುರೂಜಿಗಳಿಗೆ ಕಾಲ್ ಮಾಡಿದರೆ ಸಾಕು, ಅವರು ನಿಮಗೆ ಈ ತಂತ್ರವನ್ನು ಮಾಡಿಕೊಡುತ್ತಾರೆ. ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, comment ಮಾಡಿ, ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.